ತಾಯಿಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಕಳಿಸಿ ಪ್ರೀತಿಸುತ್ತಿದ್ದಂತ ಯುವಕನೊಂದಿಗೆ ಮಗಳು ಎಸ್ಕೇಪ್ ಆದ ಘಟನೆ ಬೆಂಗಳೂರಿನ ಕಡಬಗೆರೆ ಕ್ರಾಸ್ ಬಳಿ ನಡೆದಿದೆ. ಇಪ್ಪತ್ತೊಂದು ವರ್ಷದ ಯುವತಿ ನಾಪತ್ತೆಯಾಗಿರುವಂತಹ ಘಟನೆ ವರದಿಯಾಗಿದ್ದು, ತನ್ನ ತಾಯಿಗೆ ವಾಟ್ಸ್ಆಪ್ ಸಂದೇಶವನ್ನ ಕಳುಹಿಸಿ ನನ್ನನ್ನ ಹುಡುಕಬೇಡಿ ಅಂತ ಹೇಳಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾಳೆ. ಎರಡು ವಾರಗಳ ನಂತರ ಮನೆಗೆ ವಾಪಸ್ ಬರ್ತೀನಿ ಅಂತ ಕೂಡ ಹೇಳಿದ್ದಾಳೆ. ಯುವತಿ ಹಾಗೂ ಯುವಕ ಇಬ್ಬರು ಬೆಂಗಳೂರಿನ ಪ್ರತಿಷ್ಠಿತ ಶೋರೂಮ್ ಒಂದರಲ್ಲಿ ಕೆಲಸ ಮಾಡ್ತಿದ್ರಂತೆ. ಮಗಳ ನಾಪತ್ತೆ ಬಗ್ಗೆ ಅವರ ತಾಯಿ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಪ್ರಕರಣವನ್ನ ದಾಖಲಿಸಿದ್ದಾರೆ. ಇತ್ತೀಚೆಗಷ್ಟೇ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ಸಮೀಪದಲ್ಲಿ ಮಗಳು ತಾಯಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಪ್ರೀತಿಸುವಂತ ಹುಡುಗನ ಜೊತೆ ಓಡಿ ಹೋಗ್ತಾ ಇದ್ದೀನಿ, ನನ್ನನ್ನು ಹುಡುಕುವಂತ ಕೆಲಸ ಮಾಡಬೇಡಿ ಅನ್ನೋದಾಗಿ ಮೆಸೇಜ್ ಮಾಡಿದ್ಲು. ಈ ಸಂಬಂಧ ತಾಯಿ ಗಾಬರಿಕೊಂಡು ಪ್ರಕರಣವನ್ನ ದಾಖಲಿಸಿದ್ರು. ಅವರಿಬ್ಬರು ಕೂಡ ಬಹಳ ದಿನಗಳ ಹಿಂದೆ ಪ್ರೀತಿ ಮಾಡ್ತಾ ಇದ್ರು, ಜೊತೆಲಿ ಪ್ರತಿಷ್ಠಿತ ಶೋರೂಮ್ ಒಂದರಲ್ಲಿ ಕೆಲಸ ಮಾಡ್ತಿದ್ರು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಸದ್ಯ ಮಗಳು ಮೆಸೇಜ್ ಮಾಡಿಯೂ ಕೂಡ ಹೋಗಿದ್ರು. ಗಾಬರಿಯಿಂದ ತಾಯಿ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ.